ಈ ಥರ Bachelors Palav ಮಾಡ್ಕೊಳ್ಳೋದು ಹೆಂಗೆ ಅಂತ ಬನ್ನಿ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ನೋಡಿ, ಘಮ ಘಮ ಆಗಿ ಸ್ಮೆಲ್ ಬರ್ತಾ ಇದೆ ಪಲಾವ್ದು, ಚೆನ್ನಾಗಿದೆ ನೋಡಿ. ಈ ಥರ ಬ್ಯಾಚುಲರ್ಸ್ ಬಿರಿಯಾನಿ ಎಲ್ಲ ಮನೆಯಲ್ಲಿ ಹೋಗಿರ್ತಾರೆ. ನಾವು ಇವತ್ತು ನೋಡಿ ನಮ್ಮ ಹಳೆ ನೆನಪು, ಬ್ಯಾಚುಲರ್ಸ್ ನೆನಪು ನೆನೆಸ್ಕೊತ ಈ ವಿಡಿಯೋದಲ್ಲಿ ನಿಮಗೆ Bachelors Palav ಈ ರೀತಿ ಮಾಡೋದು ಹೆಂಗೆ ಅಂತ ತೋರಿಸ್ತೀವಿ ಬನ್ನಿ. ಬಿರಿಯಾನಿ ನಾವು ಇಬ್ಬರು ಇರೋದ್ರಿಂದ ಎರಡು ಟೈಮ್ ಮಾಡ್ಕೊಂಡಿದ್ದೀವಿ. ಒಬ್ಬರು ಇರೋದಾದರೆ ಒಂದು ಲೋಟದಲ್ಲಿ ಮಾಡ್ಕೊಳ್ಳಿ, ಎರಡು ಟೈಮ್ ಊಟ ಮಾಡ್ಬೋದು. ಸೂಪರಾಗಿದೆ. ಈ ಥರ ನೀವು ಬ್ಯಾಚುಲರ್ಸ್ ಇರೋರು, ಫ್ಯಾಮಿಲಿ ಮ್ಯಾನು ಎಲ್ಲ ಊರಿಗೆ ಹೋಗಿರ್ತಾರೆ, ಆಗಲೂ ಈ ಥರ ಮಾಡ್ಕೊಬೋದು ನೋಡಿ ಸಿಂಪಲ್. ಈ ಚಿತ್ರಾನ್ನ ಪುಳಿಯೋಗರೆ ಮಾಡಿ ಬೇಜಾರಾಗಿದ್ದರೆ ಈ ಥರ ಸಿಂಪಲಾಗಿ ತರಕಾರಿ, ಮೂರು ತರಕಾರಿ ಇರಬೇಕು ಅಷ್ಟೇ, ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ, ಇನ್ನೂ ಸ್ವಲ್ಪ ಬೇಕಂದ್ರೆ ಹಸಿ ಬಟಾಣಿ ಎಲ್ಲ ಸೇರಿಸ್ಕೊಂಡು ಈ ಥರ ಮಾಡ್ಕೊಬೋದು. ಚೆನ್ನಾಗಿರುತ್ತೆ ನೋಡಿ, ಘಮ ಘಮ. ಲಂಚ್ ಬಾಕ್ಸ್ಗೂ ತುಂಬ್ಕೊಂಡು ಹೋಗ್ಬೋದು. ಇದು ವಿಡಿಯೋ ಇಷ್ಟ ಆಗಿದ್ದರೆ ಬ್ಯಾಚುಲರ್ಸ್ ಯಾರೆಲ್ಲ ನೋಡ್ತಾ ಇದ್ದರೆ ದಯವಿಟ್ಟು ಈ ಥರ ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಆಗಿ ನೋಡಿ. ಏನೇನು ತಗೊಂಡಿದ್ವಿ ಅಂದರೆ ಎರಡು ಈರುಳ್ಳಿ ಹಚ್ಕೊಂಡಿದ್ವಿ ಈ ಥರ, ಎರಡು ಕ್ಯಾರೆಟ್ ಈ ಥರ ಹಚ್ಕೊಂಡಿದ್ವಿ, ಎರಡು ಆಲೂಗಡ್ಡೆ ಈ ಥರ ಹಚ್ಕೊಂಡಿದ್ವಿ, ಒಂದು ಹತ್ತು ಹನ್ನೆರಡು ಬೀನ್ಸು ಈ ಥರ ನೀಟಾಗಿ ಇದು ಮಾಡ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ವಿ, ಒಂದು ಐದಾರು ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಹಚ್ಕೊಂಡು ಇಟ್ಕೊಂಡಿದ್ವಿ. ಮತ್ತು ಅಂಗಡಿಲಿ ಸಿಗೋ ಅಂಥದ್ದು Palav ಎಲೆ ಪಾಕೆಟು ಇದರಲ್ಲೆಲ್ಲ ಇದೆ ನೋಡಿ. ಈ ಥರ ಎಲೆ ಒಂದೆರಡು ಈ ಥರ ಹಚ್ಚಿಟ್ಕೊಂಡಿದ್ವಿ, ಚಕ್ಕೆ ಸ್ವಲ್ಪ ಒಂದೆರಡು ಪುಡಿ ಮಾಡಿ ಇಟ್ಕೊಂಡಿದ್ವಿ, ಲವಂಗ ಐದಾರು, ಮೆಣಸು ಒಂದೈದು,
Palav ಎಲ್ಲ ಸೆಟ್ಟು ಫುಲ್ ತಗೊಂಡಿದ್ದೀವಿ.
ಬೆಳ್ಳುಳ್ಳಿ ಪೇಸ್ಟ್ ತಗೊಂಡಿದ್ದೀವಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು Palav ಎಮ್ ಟಿ ಆರ್ದು ಹತ್ತು ಹತ್ತು ಗ್ರಾಮ್ದು ಎರಡು ತಗೊಂಡಿದ್ದೀವಿ. ಒಲೆ ಹಚ್ಕೊಂತ ಹಚ್ಕೊಂಡಿದ್ದೀವಿ,
ನೋಡಿ,
ಎಣ್ಣೆ ಹಾಕಂತಿದ್ದೀವಿ.
ಮೂರರಿಂದ ನಾಲ್ಕು ಸ್ಪೂನ್ ಹಾಕಂತಿದ್ದೀವಿ ಎಣ್ಣೆ. ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಪಲಾವ್ಗೆ ಅಂತ ನಮ್ಮ Bachelors Palav.
ಹ್ಞೂ ಚಕ್ಕೆ ಹಾಕ್ತಿದ್ದೀವಿ.
ಹ್ಞೂ
ಫಸ್ಟ್ ಚಕ್ಕೆ, ಆಮೇಲೆ ಲವಂಗ,
ಹ್ಞೂ Palav ಎಲೆ ಸೆಟ್ಟೆಲ್ಲ
ಮೆಣಸು ಮೆಣಸು ಒಟ್ಟು Palav ಎಲೆ ಸಟ್ಟು ಎಲ್ಲ ಹಾಕ್ಯಂತಿದ್ದೀವಿ ನಾವು. Palav ಎಲೆ ಸಟ್ಟೆಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ
ಹ್ಞೂ ಹಿಂಗೆಲ್ಲ ಅಲರ್ಸ್ಕೊಂತಿದ್ದೀವಿ. ಬ್ಯಾಚುಲರ್ಸ್ ಹುಡುಗರು ಮಾಡೋ ಅಂಥದ್ದು ಇದು. ಎಲ್ಲ ಊರಿಗೆ ಹೋಗಿದ್ದಾರೆ ಎಲ್ಲರ ಮನೆಯಲ್ಲಿ, ನಾನು ನಮ್ಮ ಅದೇ ಇಬ್ಬರು ಮಾಡ್ತಾಯಿದ್ದೀವಿ. ಹ್ಞೂ ಇದಾದಮೇಲೆ ಹಸಿಮೆಣ್ಸಿನ್ಕಾಯಿ.
ಹಸಿಮೆಣ್ಸಿನ್ಕಾಯಿ ಹಾಕ್ಯಂತಿದ್ವಿ. ಒಂದು ಸ್ವಲ್ಪ ರೋಸ್ಟ್ ಆದಮೇಲೆ
ಹ್ಞೂ ಸ್ವಲ್ಪ ನೋಡಿ, ಹಸಿಮೆಣ್ಸಿನ್ಕಾಯಿ ಹಾಕಿದಾಗ ಹುಷಾರಾಗಿರ್ಬೇಕು. ಹಚ್ಕೊಂಡಿದ್ದೀವಿ, ಏನು ಪ್ರಾಬ್ಲಮ್ ಇಲ್ಲ. ಹಚ್ಕೊಂಡಿಲ್ಲ ಅಂದರೆ ಪಟ್ ಅಂತ ಹೊಡೆಯುತ್ತೆ. ಎಲ್ಲ ನಮ್ಮ ಎಕ್ಸ್ಪೀರಿಯೆನ್ಸು ಬ್ಯಾಚುಲರ್ ಇದ್ದಾಗ.
ಅದು ಒಂದು ಸ್ವಲ್ಪ ರೋಸ್ಟ್ ಆಗಬೇಕು.
ಹಸಿಮೆಣ್ಸಿನ್ಕಾಯಿ ಈ ಥರ ರೋಸ್ಟ್ ಆಗಬೇಕು. ಆಮೇಲೆ ಈರುಳ್ಳಿ ಹಾಕ್ಕಂತೀವಿ. ಹ್ಞೂ ಈಗ ಈರುಳ್ಳಿ ಹಾಕ್ಕಂತೀವಿ ರೋಸ್ಟ್ ಆದಮೇಲೆ.
ಈಗ
ಈರುಳ್ಳಿ ಹಾಕೊಂಡು ಈ ಥರ ಫ್ರೈ ಮಾಡ್ತೀವಿ ಈಗ.
ಒಂದು
ಹ್ಞೂ ಒಂದು ನಿಮಿಷ ಫ್ರೈ ಮಾಡ್ಕೊಬೇಕು, ಸ್ವಲ್ಪ ಕಲ ಬೇಯಬೇಕು. ಆಮೇಲೆ ಒಂದೊಂದಾಗಿ ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಕಟ್ ಮಾಡಿರೋದು ಹಾಕ್ಕೊಂತೀವಿ. ಹ್ಞೂ ಈ ರೀತಿ ಈರುಳ್ಳಿ ರೋಸ್ಟ್ ಮಾಡ್ಕೊಂಡ್ಮೇಲೆ ನೋಡಿ ಕಲರು ಲೈಟಾಗಿ ಚೇಂಜ್ ಆಗ್ತಾಯಿದೆ.
ತಿನ್ನೋದು.
ಈಗ ಇನ್ನು ಉಳಿದಿದ್ದು ಸೇರಿಸ್ಕೊಳ್ತೀವಿ. ಈಗ ಬೀನ್ಸ್ ಹಾಕ್ಕೊಂತೀವಿ. ಇಷ್ಟು ರೋಸ್ಟ್ ಆದಮೇಲೆ
ಬೀನ್ಸು, ಕ್ಯಾರೆಟ್ ಎಲ್ಲ ಹಾಕಿದ್ದೀವಿ.
ಬೀನ್ಸು, ಆಲೂಗಡ್ಡೆ, ಕ್ಯಾರೆಟು ಎಲ್ಲ ತರಕಾರಿ ಮೂರು ಹಚ್ಕೊಂಡಿದ್ವಲ್ಲ, ಮೂರು ಹಚ್ಕೊಂಡು ಫ್ರೈ ಮಾಡ್ಕೊಳ್ಳೋದು.
ಕ್ಯಾರೆಟ್
Simple, easy. ನಾವು ಬ್ಯಾಚುಲರ್ಸ್ ಇದ್ದಾಗ ಸಂಡೇ ಸಂಡೇ ಇದೇ ಮಾಡ್ಕೊತಿದ್ದು ಅರ್ಜೆಂಟ್.
ಆಮೇಲೆ ಇದು
ಮನೆಯಲ್ಲಿ ಅಮ್ಮ ಅವರೆಲ್ಲ ಚೆನ್ನಾಗಿ ಮಾಡ್ತಾರೆ, ನಮ್ಗೆ ಅಷ್ಟೊಂದು ಇಲ್ಲ ಅಲ್ವ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋದು. ಅವಾಗ ಅವಾಗ ಹಿಂಗೆ ತಿರ್ಸ್ಕೊಂತ ಇರಬೇಕು. ತರಕಾರಿ ಹಾಕಿ ಆಲೂಗಡ್ಡೆ ಆಲೂಗಡ್ಡೆ ತಳ ಹಿಡಿದು ಬಿಡುತ್ತೆ, ಅದಕ್ಕೆ ಹಿಂಗೆ ತಿರ್ ತಿರ್ಸ್ಕೊಂತ ಇರ್ಬೇಕು ಅವಾಗ ಅವಾಗ. ಈ ಥರ ನಾವು ಭಾನುವಾರ ಬೆಳಗ್ಗೆ ಮಾಡಿಕೊಂಡ್ರೆ ಬೆಳಗ್ಗೆಗೆ ಸಂಜೆ ಆಗೋ ಥರ ನಾವು ಮಾಡ್ಕೊತಿದ್ದೀವಿ.
ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀವಿ.
ಬೆಳಗ್ಗೆ ಮತ್ತು ಮಧ್ಯಾಹ್ನ.
ಬೆಳ್ಳುಳ್ಳಿ ಪೇಸ್ಟ್
ಬೆಳ್ಳುಳ್ಳಿ ಪೇಸ್ಟ್ ಹಾಕಂತೀವಿ ಈಗ. ಹ್ಞೂ ಇವಾಗ ನೀಟಾಗಿ ಎಲ್ಲ ತಿರ್ಸ್ಕೊಬೇಕು. ಆಲೂಗಡ್ಡೆ ಎಲ್ಲ ಪೇಸ್ಟದ್ದು ಬೇಗ ತ ಈ ತಳ ಹಿಡಿಯೋದು.
ಅದು ಫಸ್ಟಿಗೆ ಹಾಕ್ಬೇಕು.
ಸ್ವಲ್ಪ ಫ್ರೈ ಆದಮೇಲೆ ಅರ್ಧಂಬರ್ಧ ತರಕಾರಿ ಎಲ್ಲ ಆಲೂಗಡ್ಡೆ ಮತ್ತು ಇದಕ್ಕೆ ಅದಕ್ಕೆ ನಾವು ನಿಧಾನಕ್ಕೆ ಹಾಕ್ಕೊಂಡಿದ್ದೀವಿ. ಮುಂಚೆ ಹಾಕ್ಕೊಂಡಿದ್ರೆ ಏನಾಗುತ್ತೆ, ಇದು ತಳ ಹಿಡಿಯುತ್ತೆ. ಎಲ್ಲರಿಗೂ ಗೊತ್ತಿರುತ್ತೆ ತಳ ಹಿಡಿಯುತ್ತೆ. ಅದಕ್ಕೆ ಪೇಸ್ಟು ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ತರಕಾರಿ ಈರುಳ್ಳಿ ಎಲ್ಲ ಆದಮೇಲೆ ಹಾಕ್ಕೊಳ್ತಾರೆ. ಈಗ ಹಾಕ್ಕೊಂಡಾಗ ನೀಟಾಗಿ ಫ್ರೈ ಮಾಡ್ಕೊಬೇಕು. ಇಲ್ಲ ಬಿಟ್ಟು ಹಂಗೆ ಬಿಟ್ಟರೆ ತಳ ಹಿಡಿಯುತ್ತೆ, ತಿರ್ಸ್ಕೊತಾ ಇರಬೇಕು. ಈ ಥರ ನೋಡ್ರಪ್ಪ, ಲಂಚ್ ಬಾಕ್ಸಿಗೆ ಕಟ್ಕೊಂಡು ಹೋಗ್ಬೋದು, ಇದಕ್ಕೂ ಮಾಡ್ಕೊಬೋದು. ಡೈಲಿ ಹೋಟ್ಲ ತಿಂದು ತಿಂದು ಬೇಜಾರಾದಾಗ ನಾವು ಅಪರೂಪಕ್ಕೆ ಚಿತ್ರಾನ್ನ ಪುಳಿಯೋಗರೆ ಉಂಡು ಉಂಡು ಬೇಜಾರಾಗಿ Palav ಮಾಡ್ಕೊಂಡು ಈ ಥರ ತಿರ್ಸ್ಕೊಂತೀರಿ. ನಾವು ಅಮ್ಮ ಮಾಡ್ತಿರೋದು ನೋಡ್ಬಿಟ್ಟು ಕಲ್ತ್ಕೊಂಡಿದ್ದು. ನಾವು ಬ್ಯಾಚುಲರ್ ಇದ್ದಾಗ ಆವಾಗ ಮನೆಗೆ ಬಂದು ಕಲ್ತ್ಕೊಂಡಿದ್ದು. ಮನೇಲಿ ಕಲ್ತ್ಕೊಂಡು ಅಮ್ಮನ ಹತ್ರ ಮಾಡಿಸ್ಕೊಂಡು ಆಮೇಲೆ ಒಂದು ಸರಿ ಎರಡು ಸರಿ ಕೆಡಿಸ್ಕೊಂಡಾದ್ಮೇಲೆ ಒಂದು ಟೈಮು ಏನು ಮಾಡ್ತಿದ್ವಿ ಅಂದರೆ ಅಕ್ಕಿ ಸರಿ ಬೇಯ್ತಿರಲಿಲ್ಲ, ಈ ಥರ ಪ ಆಗ್ತಿತ್ತು. ಎಲ್ಲ ಕಲ್ತ್ಕೊಂಡು ಒಂದು ಎರಡು ಮೂರು ಸರಿ ಮಾಡ್ಕೊಂಡು ಈ ಥರ ನಾವು ಕಲ್ತಿರೋದು ಈಗ ತೋರಿಸ್ತಿದ್ದೀವಲ್ಲ, ಈ ಥರ ಮಾಡ್ಕೊಂಡ್ರೆ ಏನು ಪ್ರಾಬ್ಲಮ್ ಆಗಲ್ಲ, ಈಸಿಯಾಗಿ ಚೆನ್ನಾಗಿ ಮಾಡ್ಕೊಬೋದು.
ನೀರು ಹಾಕ್ತಾಯಿದ್ವಿ.
ಹ್ಞೂ ನಾಲ್ಕು ಲೋಟ ನೀರು ಹಾಕ್ಕಂತಿದ್ದೀವಿ, ಎರಡು ಲೋಟ ಅಕ್ಕಿ ಹಾಕ್ಕಂತೀವಿ.
ಈಗ ಈ ಗ್ಲಾಸ್
ನೋಡಿ ಈ ಗ್ಲಾಸಲ್ಲಿ ಹಾಂ ಹಾಂ ಕಾಣಿಸುತ್ತೆ ಹಾಕು.
ಏನಾಗುತ್ತೆ ಗ್ಲಾಸ್ ಒಂದು
ತರಕಾರಿ ಅಲೆ ಅರ್ಧ ಬೆಂದಿದೆ, ಬೆಂದಾದಮೇಲೆ ಸೇರಿಸ್ಕೊಳ್ಳೋದು. ಈಗ ಎರಡು ಲೋಟ, ಮೂರು, ನಾಲ್ಕು ಲೋಟ ಸೇರಿಸ್ಕೊಂಡು ಸ್ವಲ್ಪ ಕಾಯ ಗಂಟ ಬಿಡ್ತೀವಿ.
ಎರಡು ಲೋಟ,
ಎಲ್ಲ ತಿರ್ಸ್ಕೊಂಡಾದ್ಮೇಲೆ ತಳ ಎಲ್ಲ ಅಂಟ್ಕೊಂಡಿರುತ್ತಲ್ವ, ಪೇಸ್ಟು ಅದು ಇದು ಆಲೂಗಡ್ಡೆದು ಎಲ್ಲ ತಿರ್ಸ್ಕೊಂಡಾದ್ಮೇಲೆ ಈಗ ಬಿಸಿ ಬಿಸಿ ಆಗಂಟು ಬಿಡಬೇಕು. ಅಷ್ಟರೊಳಗೆ ಅಕ್ಕಿದಿಗೆ ತೊಳ್ಕೊಂಡು ಎರಡು ಸರಿ ರೆಡಿ ಇಟ್ಕೊಳ್ತೀವಿ ಅಕ್ಕಿ. ಈಗ ನಾಲ್ಕು ಗ್ಲಾಸ್ ಸೇರಿಸಿದ್ದೀವಲ್ಲ, ಎರಡು ಗ್ಲಾಸ್ ಅಕ್ಕಿ ತೊಳೆದು ಇಟ್ಕೊತೀವಿ. ನಾವು ಇಬ್ಬರಿಗೆ ಎರಡು ಟೈಮ್ ಆಗೋ ಥರ ಮಾಡ್ಕೊತೀವಿ.
ಎರಡು ಎರಡು
ಹ್ಞೂ ಸ್ವಲ್ಪ ಬಿಸಿ ಆದಮೇಲೆ ಪ ಇದು M T R masala pulao powder ಹತ್ತತ್ತು ಗ್ರಾಮ್ನ ಎರಡು ಹಾಕ್ಕಂತೀವಿ. ನೀವು ಹಂಡ್ರೆಡ್ ಗ್ರಾಮ್ ತಂದರೆ ಅರ್ಧ ಹಾಕ್ಕೊಳ್ಳಿ, ಐವತ್ತು ಗ್ರಾಮ್ ತಂದರೆ ಒಂದು ಮುಕ್ಕಾಲಷ್ಟು ಹಾಕ್ಕೊಳ್ಳಿ. ಹ್ಞೂ ಹಾಕೊಂಡಾದ್ಮೇಲೆ ಇದು ತಿರುಗಿಸ್ಬಿಟ್ಟು ಈ ಥರ ತಿರುಗಿಸ್ಬಿಟ್ಟು ಇನ್ನೂ ಸ್ವಲ್ಪ ಬಿಸಿಯಾಗಿ ಕುದಿಯಂಗೆ ಆಗಬೇಕು. ಈಗ ಜಸ್ಟ್ ಬಿಸಿ ಆಗೈತೆ.
ಆಮೇಲೆ ಸರಿ
ಈಗ ಉಪ್ಪು ಹಾಕೊಂತಿದ್ದೀವಿ ಎರಡು ಸ್ಪೂನು, ಹಾಂ ಒಂದೂವರೆ ಸ್ಪೂನ್ ಹಾಕ್ಕಂತೀವಿ.
ಒಂದೂವರೆ ಸ್ಪೂ ಒಂದೂವರೆ ಸ್ಪೂನು.
ಆಮೇಲೆ ಬೇಕಂದರೆ ಇನ್ನೊಂದು ಸ್ವಲ್ಪ ನೋಡ್ಕೊಂಡು ಹಾಕ್ಕಂತೀವಿ. ಇಷ್ಟೆಲ್ಲ ಆದಮೇಲೆ ಈಗ ಕುದಿಯೋ ಗಂಟೆ ಬಿಡ್ಬೇಕು ನೋಡಿ. ಸ್ವಲ್ಪ ಬಿಟ್ಟ ಮೇಲೆ ಅಕ್ಕಿ ತೊಳೆದು ಇಟ್ಕೊಂಡಿರ್ಬೇಕು ರೆಡಿ. ಈಗ ಸೇರಿಸ್ಕೊಳ್ಳೋದಷ್ಟೇ. ಎರಡು ಲೋಟಕ್ಕೆ ನಾಲ್ಕೂವರೆ ಲೋಟ ನೀರು ಸೇರಿಸ್ಕೊಂಡು ಈ ಥರ ಎಲ್ಲ ತರಕಾರಿ ಎಲ್ಲ ಫ್ರೈ ಮಾಡ್ಕೊಂಡು ಇಟ್ಕೊಂಡ್ರೆ ತಿರ್ಸಿಟ್ಕೊಂಡು ಬಿಸಿ ಆಗಂಟು ಬಿಡಬೇಕು. ಎರಡು ಲೋಟ ನೀರು ಸೇರಿಸಿಲ್ಲ, ಅದರಲ್ಲಿ ಎರಡು ಲೋಟ ಸೇರಿಸ್ಕೊಂಡಿದ್ದೀವಿ. ಈ ಥರ ತೊಳೆದು ಎರಡು ಸರಿ ಇಟ್ಕೊಂಡಿದ್ವಿ. ಈಗ ಇದನ್ನು ಸೇರಿಸ್ಕೊಳ್ಳೋದು ನೋಡಿ. ಈ ಥರ ಮಳ್ತಾ ಇದೆ, ಕುದೀತಾ ಇದೆ ಅಂತೀರಿ ನಮ್ಮ ಕಡೆ ಮಳ್ತಾ ಇದೆ ಅಂತ. ಇದಾದಮೇಲೆ ಈಗ ಸೇರಿಸ್ಕೊಳ್ತೀವಿ ಅಕ್ಕಿನ. ಈಗ ತೊಳೆದಿರೋ ಅಕ್ಕಿನ ಸೇರಿಸ್ಕೊಂತಿದ್ವಿ. ಕುದ್ದಾದಮೇಲೆ ನೋಡಿ ಈ ಥರ ಎಲ್ಲ ಹೊಗೆ ಬೇಯಬೇಕು, ಇಲ್ಲಾಂದರೆ ಅನ್ನ ಬೇಗ ಬೇಯಲ್ಲ, ತರಕಾರಿ ಬಂದುಬಿಟ್ಟಿರುತ್ತೆ. ಅಕ್ಕಿ ಹಾಕೊಂಡ್ಮೇಲೆ ಈ ಥರ ತಿರ್ಸ್ಕೊಂತಿದ್ವಿ. ತಿರ್ಸ್ಕೊಂಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಬೇಕು ಅಷ್ಟೇ. ಈ ಥರ ಈಗ ಕುಕ್ಕರ್ ಮುಚ್ಚಳ ಮುಚ್ಕೊತಿದ್ದೀವಿ. ಮುಚ್ಕೊ ಮುಚ್ಕೊಬೇಕು. ಸ್ವಲ್ಪ ಬೆಲ್ಟ್ ಎಲ್ಲ ನೀಟಾಗಿ ತೊಳ್ಕೊಬೇಕು, ನೋಡ್ಬೇಕು ನೀಟಾಗಿ. ಮುಚ್ಕೊಂಡು ಎರಡು ವಿಷಲ್ ಕೂಗಿಸ್ಕೊಂತೀವಿ. ಎರಡು ವಿಷಲ್ ಆದಮೇಲೆ ಈಗ ವಿಷಲ್ ತೆಗೆದು ಕುಕ್ಕರ್ ಓಪನ್ ಮಾಡ್ತಾಯಿದ್ದೀವಿ. ಗಾಳಿ ಹೋಗಿದೆ ಎಲ್ಲ. ಹ್ಞೂ ನೋಡಿ ಈ ಥರ ಆಗಿದೆ ನೋಡಿ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಬೇಕೆಲ್ಲ, ತರಕಾರಿ ಎಲ್ಲ ಮೇಲೆ ಬಂದು ಕೂತ್ಕೊಂಡಿರುತ್ತೆ. ಈ ಥರ ಮಿಕ್ಸ್ ಮಾಡ್ಕೊತಿದ್ವಿ ನೋಡಿ. ಈ ಥರ ಮಾಡ್ಕೊಂಡಿದ್ವಿ. ಈಗ ಬಡಿಸ್ಕೊಳ್ತಿದ್ವಿ.
ನೋಡಿ ಬಿಸಿ ಹೆಂಗಿದೆ. ಇದ್ರ ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾವು ಹಂಗೆ ತಿಂತಾಯಿದ್ದೀವಿ ಬಿಸಿ ಬಿಸಿ Palav. ಬಿಸಿ ಬಿಸಿ ಇದು Palav ರೆಡಿ, ಬ್ಯಾಚುಲರ್ಸ್ Palav. ಈಗ ನಮ್ಮ ಮನೆಯಲ್ಲಿ ಯಾರೂ ಇಲ್ಲ, ಈಗ ನಾನು ಬ್ಯಾಚುಲರ್ಸ್ ಆಗಿದ್ದೀನಿ. ಮತ್ತು ಹಳೆ ನೆನಪು ಜೊತೆ ನೆನಪು ಮಾಡ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಅಮ್ಮ ಚೆನ್ನಾಗಿದೆ, ಸೂಪರಾಗಿದೆ, ಸಖತ್ತಾಗಿದೆ, ಸೂಪರಾಗಿದೆ. ಈ ಥರ ನೀವು ಬ್ಯಾಚುಲರ್ಸ್ ಇರೋರು, ಫ್ಯಾಮಿಲಿ ಮ್ಯಾನು ಎಲ್ಲ ಊರಿಗೆ ಹೋಗಿರ್ತಾರೆ, ಆಗಲೂ ಈ ಥರ ಮಾಡ್ಕೊಬೋದು ನೋಡಿ ಸಿಂಪಲಾಗಿ. ನೀವು ರೆಡಿ ಚಿತ್ರಾನ್ನ, ಇದು ಪುಳಿಯೋಗರೆ ಮಾಡಿ ಬೇಜಾರಾಗಿದ್ದರೆ ಈ ಥರ ಸಿಂಪಲಾಗಿ ತರಕಾರಿ, ಮೂರು ತರಕಾರಿ ಇರಬೇಕು ಅಷ್ಟೇ, ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ, ಇನ್ನೂ ಸ್ವಲ್ಪ ಬೇಕಂದ್ರೆ ಹಸಿ ಬಟಾಣಿ ಎಲ್ಲ ಸೇರಿಸ್ಕೊಂಡು ಈ ಥರ ಮಾಡ್ಕೊಬೋದು. ಚೆನ್ನಾಗಿರುತ್ತೆ ನೋಡಿ, ಘಮ ಘಮ. ಲಂಚ್ ಬಾಕ್ಸ್ಗೂ ತುಂಬ್ಕೊಂಡು ಹೋಗ್ಬೋದು. ಇದು ವಿಡಿಯೋ ಇಷ್ಟ ಆಗಿದ್ದರೆ ಬ್ಯಾಚುಲರ್ಸ್ ಯಾರೆಲ್ಲ ನೋಡ್ತಾ ಇದ್ದರೆ ದಯವಿಟ್ಟು ಈ ಥರ ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಆಗಿ ನೋಡಿ.